Hi friends, welcome to my YouTube channel. Friends, ಬ್ರಹ್ಮಗಂಟು ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದು ನೋಡೋಣ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಬ್ರಹ್ಮಗಂಟು ಧಾರಾವಾಹಿನಲ್ಲಿ ಇಂದಿನ ಸಂಚಿಕೆಯಲ್ಲಿ ರೂಪ ಕುತಂತ್ರದಿಂದ ದಿಶಾ ಅರೆಸ್ಟಾಗಿ ಪೊಲಿಟಿಷಿಯನ್ ಇರ್ತಾರೆ. ರೂಪ ಮಾಡಿರೋ ಬುದ್ಧಿಯಿಂದ ಒಂದು ದಿಶಾ ಸ್ಟೇಷನಿಂದ ಆಚೆ ಬರ್ತಾರೆ, ಇನ್ನೊಂದು ಕಡೆ ಮನೆಯಲ್ಲಿ ಟಾಸ್ಕಿಂದ ಸೋಲ್ತಾರೆ. ಸೋಲನ್ನು ಒಪ್ಕೊಂಡು ಮನೆ ಬಿಟ್ಟು ಹೋಗ್ತಾರ ದೀಪ ನೋಡಬೇಕು. ಪಾಪ ದೀಪ ದಿಶಾ ಎರಡೂ ಅವರಿಗೆ ನಿಭಾಯಿಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಲ್ವಾ? ತುಂಬ ಕಷ್ಟ ಪಡ್ತಾ ಇದ್ದಾರೆ ದಿಶಾ. ಮತ್ತು ಇಲ್ಲಿಂದ ಬಂದು ದೀಪ ಮನೆಗೆ ಬಂದ ತಕ್ಷಣ ಒಂದು ಅರ್ಧ ಸೌಂದರ್ಯವರು ಟಾಸ್ಕು ಸ್ಟಾರ್ಟ್ ಮಾಡಿರ್ತಾರೆ. ಆ ಸ್ಟಾರ್ಟ್ ಮಾಡಿರೋ ಟೈಮಲ್ಲಿ ಇರೋದು ಒಂದಷ್ಟು ಟೈಮನ್ನು ಯೂಸ್ ಮಾಡಿಕೊಂಡು ದೀಪ ಗೆಲ್ಲೋದಕ್ಕೆ ನೋಡ್ತಾರೆ. ಆದರೆ ಗೆಲ್ಲೋದಕ್ಕೆ ಆಗಲ್ಲ, ಟಾಸ್ಕ್ನ ಟಾಸ್ಕಲ್ಲಿ ಸೋತ್ಬಿಡ್ತಾರೆ. ಆವಾಗ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಮನೆ ಬಿಟ್ಟು ಹೋಗ್ತಾರಾ ದೀಪ ನೋಡಬೇಕು. ಏನೇ ಆಗಲಿ ತಂಗಿಗೆ ಅಕ್ಕ ಇಷ್ಟು ತುಂಬ ಕಷ್ಟ ಕೊಡ್ತಾ ಇದ್ದಾಳೆ, ಪಾಪ ಅಲ್ವಾ? ದೀಪ ಅಕ್ಕನ್ನ ಎಷ್ಟು ಪ್ರೀತಿಸ್ತಾಳೆ, ಆದರೆ ಅಕ್ಕಗೆ ಅದು ಅರ್ಥನೇ ಆಗ್ತಾಯಿಲ್ಲ. ಯಾಕೆ ಅಕ್ಕನಿಗೆ ತಂಗಿ ಮೇಲೆ ಇಷ್ಟೊಂದು ಕೋಪ? ಚೆನ್ನಾಗಿದ್ದಾಳೆ ಅನ್ನೋದು ಒಂದು ಬಿಟ್ಟರೆ ರೂಪ ಅಲ್ಲಿ ಯಾವುದೇ ಒಂದು ಒಳ್ಳೆಯ ಗುಣ ಇಲ್ಲ. ನಿಮಗೆ ಇಷ್ಟ ಆಗುತ್ತಾ ರೂಪ ಕ್ಯಾರೆಕ್ಟ್ರು? ನನಗಂತೂ ಸ್ವಲ್ಪನೂ ಇಷ್ಟ ಆಗಿಲ್ಲ. ಈ ಥರ ಇದ್ದರೆ ತಂಗಿ ಪಾಪ ಏನು ಮಾಡ್ತಾಳೆ? ಆದರೂ ತಂಗಿ ಅಕ್ಕನ ಎಷ್ಟು ಅಂತ ಕ್ಷಮಿಸ್ತಾಳೆ, ಎಷ್ಟು ಅಂತ ಅವ್ಳು ಮಾಡೋ ತಪ್ಪನ್ನೆಲ್ಲ ಮುಚ್ಚಿಟ್ಕೊಂಡು ಬರ್ತಾಳೆ. ಒಂದಲ್ಲ ಒಂದು ದಿವಸ ತಿರುಗಿ ಬಿದ್ದರೆ ರೂಪಗತಿ ಏನಾಗುತ್ತೆ ಅದು ಕಾದು ನೋಡಬೇಕು. ರೂಪ ಹೀಗೆ ಇರ್ತಾಳ ಅಥವಾ ಬದಲಾಗ್ತಾಳ ಮುಂದೆ, ಅದು ಸಹ ಕಾದು ನೋಡಬೇಕು. ಆದರೆ ದೀಪ ಈಗ ಮನೆ ಬಿಟ್ಟು ಹೋಗ್ತಾ ಇದ್ದಾಳ ಅಥವಾ ದೀಪನ ಯಾರಾದರೂ ತಡೀತಾರ, ಅದು ಸಹ ಕಾದು ನೋಡಬೇಕು. ಬ್ರಹ್ಮಗಂಟು ಧಾರಾವಾಹಿ ಅಂತೂ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಬ್ರಹ್ಮಗಂಟು ಧಾರಾವಾಹಿ ಅಂತೂ ನನಗೆ ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.